ಫ್ರೆಂಡ್ಸ್ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಈ ಚುರುಮುರಿ ಉಂಡೆ ಮಾಡೋಣ ನಾನು ಬನ್ನಿ. ಚುರುಮುರಿ ಬೆಲ್ಲ ಮತ್ತು ತುಪ್ಪ ತುಂಬ ಟೇಸ್ಟಿಯಾಗಿರುತ್ತೆ. ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. Thank you. ಚುರುಮುರಿ ಬೆಲ್ಲ ತುಪ್ಪ, ಒಂದು ಚಮಚ ತುಪ್ಪ ಇದ್ದರೆ ಸಾಕು. ಚುರುಮುರಿ ಉಂಡೆ ಎಷ್ಟು ಚೆನ್ನಾಗಾಗುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ, ದೊಡ್ಡವರು ತಿಂತಾರೆ. ಕುರುಕುರು ಅಂತ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಚುರುಮುರಿ ಉಂಡೆ ಮಾಡಿ ನೋಡಿ. ಈ ಥರ ನಾನು ಹೆಂಗೆ ಮಾಡ್ತಾಯಿದ್ದೀನಿ ಅಂತ ನೋಡಿ. ನಿಮಗೆಲ್ಲ ಇಷ್ಟ ಆದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೀವು ಹೇಗೆ ಮಾಡ್ತೀರ ಅಂತ ಕಮೆಂಟ್ ಮೂಲಕ ತಿಳಿಸಿ. ಒಂದು ಲೀಟರಷ್ಟು ಚುರುಮುರಿ ತೊಗೊಂಡಿದ್ದೀನಿ, ಒಂದು ನೂರು ಗ್ರಾಮ್ ಬೆಲ್ಲ ತೊಗೊಂಡಿದ್ದೀನಿ. ನೋಡಿ, ಆ ಬೆಲ್ಲ ಪುಡಿ ಪುಡಿ ಮಾಡಬೇಕು. ಬೆಲ್ಲ ಪುಡಿ ಮಾಡಿಬಿಟ್ಟು ನೋಡಿ, ಒಂದು ಕವರಲ್ಲಿ ಹಾಗೆ ಹಾಗೆ ಕೊಟ್ಟಿದ್ರೆ ಕಲ್ಲಿಗೆಲ್ಲ ಮೆತ್ಕೊಳುತ್ತೆ. ಅದಕ್ಕಾಗಿ ಕವರಲ್ಲಿ ಹಾಕಿ ಪುಡಿ ಮಾಡಿದ್ದೀನಿ. ಪುಡಿ ಮಾಡಿಬಿಟ್ಟು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಒಂದು ಐದು ನಿಮಿಷದಲ್ಲಿ ಉಂಡೆ ರೆಡಿ ಮಾಡ್ಬೋದು. ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಒಂದು ಲೀಟರ್ ಇದೆ ಇದು ಚುರುಮುರಿ. ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ, ಒಂಚೂರು ಒಂದು ಒಂದು ಸ್ಪೂನ್ಗಿಂತ ಒಂಚೂರು ಜಾಸ್ತಿ ಹಾಕಿದ್ದೀನಿ. ಒಂದು ಸ್ಪೂನ್ ತುಪ್ಪದಲ್ಲಿ ಅದು ನೂರು ಗ್ರಾಮ್ ಬೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಕಲರ್ ಬರೋವರೆಗೂ, ಅಂದರೆ ಜಾಸ್ತಿ ಪಾಕ ಏನು ಗಟ್ಟಿ ಆಗೋದು ಬೇಡ, ಕುರುಕುರು ಅನ್ನೋ ಹಾಗೆ. ನೋಡಿ, ಇವಾಗ ಕಲರ್ ಚೇಂಜ್ ಆಯಿತು ನೋಡಿ. ಸಾಕು, ಇದಕ್ಕಿಂತ ಜಾಸ್ತಿ ಆದರೆ ಒಂಥರ ಕಟಕಟ ಅನ್ನುತ್ತೆ. ಸಾಕು. ಚುರುಮುರಿ ಅದೇ ಹಾಗೆ ಬಿಸಿ ಬಿಸಿ ಇರೋಷ್ಟರಲ್ಲಿ ಚುರುಮುರಿ ಹಾಕಿ ಕಲಿಸ್ಬೇಕು. ಜಾಸ್ತಿ ಬೆಲ್ಲ ಆದ್ರೂ ಚೆನ್ನಾಗಿರಲ್ಲ, ಒಂಥರ ಕುರುಕುರು ಅಂತ ಇರುತ್ತೆ. ಚೆನ್ನಾಗಿ ಕಲಿಸ್ಬಿಟ್ಟು ಮತ್ತೆ ಸ್ವಲ್ಪ ಬಿಸಿ ಮಾಡಿ ಮತ್ತೆ ಇನ್ನೊಂದು ಸ್ವಲ್ಪ ಕಲಿಸ್ಬೇಕು. ಪಾಕ ರೆಡಿ ಆದಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಚುರುಮುರಿ ಹಾಕಬೇಕು, ಹಾಗೆ ಹಾಕಬಾರ್ದು. ತುಂಬ ಚೆನ್ನಾಗಾಗುತ್ತೆ ಕುರುಕುರು ಚುರುಮುರಿ ಉಂಡೆ ರೆಡಿ. ನೋಡಿ, ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಚುರುಮುರಿ ಉಂಡೆ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿ. ಚುರುಮುರಿ ಉಂಡೆ ರೆಡಿ ಆಗ್ತಾಯಿದೆ. ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ ಫ್ರೆಂಡ್ಸ್. ಒಂದೆರಡು ನಿಮಿಷದಲ್ಲೇ ರೆಡಿ ಆಯಿತು ನಮ್ಮ ಚುರುಮುರಿ ಉಂಡೆ. ಯಾರಿಗೆಲ್ಲ ಇಷ್ಟ ಆಯಿತು ಹೇಳಿ, ನಮಗೆ ಕಮೆಂಟ್ ಮುಖಾಂತರ ಹೇಳಿ. ಇದಕ್ಕಿಂತ ಈಸಿಯಾಗಿ ಯಾರಿಗಾರ ಮಾಡೋಕ್ಕೆ ಬಂದರೆ ಹೇಗೆ ಮಾಡೋದು ಅಂತ ನಮಗೆ ಹೇಳಿ. Thank you. ನಮ್ಮ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ನಮಗೆ ಸಪೋರ್ಟ್ ಮಾಡಿ. ಒಂದು ಒಂದು ಲೀಟರ್ ಚುರುಮುರಿಯಲ್ಲಿ ಒಂದು ಹತ್ತು ಉಂಡೆ ರೆಡಿ ಆಗುತ್ತೆ. ಹತ್ತು ಉಂಡೆಗಳು ಕಟ್ಟಿದ್ದೀನಿ. ಒಂದು ಲೀಟರು ಚುರುಮುರಿ ಮತ್ತು ನೂರು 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 ಗ್ರಾಮ್ ಬೆಲ್ಲ, ಒಂದು ಸ್ಪೂನ್ ಚ ತುಪ್ಪ ಅಷ್ಟೆ. ನೋಡಿ, ರೆಡಿ ಆಯಿತು. ಹತ್ತು ಉಂಡೆಗಳಾಗಿದೆ ಒಂದು ಲೀಟರ್ ಚುರುಮುರಿಗೆ. ತುಂಬ ಚೆನ್ನಾಗಾಯಿತು, ತುಂಬ ಕುರುಕುರು ಅಂತ ಇತ್ತು, ಟೇಸ್ಟಿಯಾಗಿತ್ತು. Thank you friends. Video ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
Thank you, thank you so much.